Hello my beautiful viewers, welcome back to my YouTube channel. So ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಬ್ಲಾಗ್ ಶುರು ಮಾಡತ್ತೀನಿ. ಮತ್ತೆ ಇಷ್ಟು ದಿನ ಆದಮೇಲೆ ನಾನು ಯೂಟ್ಯೂಬ್ನಾಗ ಕಾಣಿಸ್ಕೊಂಡೀನಿ. ಮತ್ತೊಂದು ಸಾರಿ ಲಾಂಗ್ ಟೈಮ್ ಗ್ಯಾಪ್ ಕೊಟ್ಟು ನೀವು ಯೂಟ್ಯೂಬ್ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೂ ಒಂದು ಬಲವಾದ ಕಾರಣ ಐತಿ. ಸೊ ಸುಮಾರು ಜನ ಅನ್ಕೊಂತಿರ್ಬೋದು, ಇವಳೇನೋ ತನ್ನ ಮನಸ್ಸಿಗೆ ಬಂದಂಗೆ ವೀಡಿಯೋ ಅಪ್ಲೋಡ್ ಮಾಡ್ತಾಳೆ, ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಂಗಿಲ್ಲ ಅಂಥೇಳಿ ಅನ್ಕೊತಿರ್ಬೋದು. ಬಟ್ ನಮ್ಮ ಮನಸ್ಥಿತಿ, ನಮ್ಮ ಮನೆ ಸ್ಥಿತಿ ನಮಗೆ ಮಾತ್ರ ಗೊತ್ತಿರ್ತೈತಿ, ಅದನ್ನು ಬೇರೆಯವ್ರು ಯಾರೂ ಅಂದಾಜು ಮಾಡೋಕ್ಕೂ ಆಗಂಗಿಲ್ಲ. ಸೊ ಒಂದು ಎಕ್ಸ್ಕ್ಯೂಸ್ ಅಂತ ಏನಿಲ್ಲ, ನಿಜವಾದ ಕಾರಣನ ನಾನು ನಿಮ್ಗೆ ಹೇಳ್ ಹೇಳ್ತೀನಿ. ಡಿಸೆಂಬರ್ ಟ್ವೆಂಟಿ ಸೆವೆಂತ್ಗೆ ನಮ್ಮ ನನ್ನ ಮಕ್ಳ ಬರ್ತಡೇ ಆಯ್ತು. ಸೊ ಇವತ್ತಿನ ಈ ವ್ಲಾಗ ಮಾರ್ನಿಂಗಿಂದ ಶುರು ಮಾಡ್ಕೊಂಡೀನಿ. ಇನ್ನು ನನ್ನ ಬ ಮಕ್ಳ ಬರ್ತಡೇ ಬಗ್ಗೆ ನಾನು ನಿಮ್ಮ ಜೊತೆ ಲಾಸ್ಟ್ ವ್ಲಾಗ್ನ ಶೇರ್ ಮಾಡ್ಕೊಂಡೇ ಇದ್ದೆ. ನಾನು ನನ್ನ ಮಕ್ಕಳು ಇಬ್ಬರು ಬರ್ತಡೇನೂ ಒಂದೇ ದಿನ ಸೆಲೆಬ್ರೇಟ್ ಮಾಡ್ತೀವಿ, ನಾವು ಸ್ವಲ್ಪ ಗ್ರ್ಯಾಂಡಾಗಿನ ಸೆಲೆಬ್ರೇಟ್ ಮಾಡ್ತೀವಿ ಅಂತೇಳಿ ಹೇಳ್ಕೊಂಡಿದ್ನಿ. ಇನ್ನು ನನ್ನ ಮಕ್ಕಳ ಬರ್ತಡೇ ವೀಡಿಯೋ ಕೂಡ ನಾನು ಶೂಟ್ ಮಾಡ್ಕೊಂಡಿದ್ದೆ. ಆ ದಿನದ ಎಲ್ಲ ಕ್ಷಣಗಳು, ನಗು, ಸಂತೋಷ ಎಲ್ಲನೂ ನನ್ನ ಕ್ಯಾಮ್ರಾದಾಗ ಐತಿ. ಅದ್ರಾಗ ಈ ವರ್ಷದ ಬರ್ತಡೇ ಅಂತೂ ಇನ್ನೂ ಸ್ಪೆಷಲ್ ಆಗಿತ್ತು. ಯಾಕಂತಂದ್ರೆ ಫಸ್ಟ್ ಟೈಮ್ ನನ್ನ ಗಂಡನ ಮನೆಯವರು, ನನ್ನ ತವ್ರ ಮನೆಯವರು ಇಬ್ಬರು ಒಟ್ಟಿಗೆ ಸೇರಿದ ಕ್ಷಣ ಈ ವರ್ಷದ ಬರ್ತಡೇದಾಗಿತ್ತು. ಅದೆಲ್ಲನೂ ವೀಡಿಯೋ ಮಾಡ್ಕೊಂಡೀನಿ. ಬಟ್ ಆ ಒಂದು ಸ್ಪೆಷಲ್ ವೀಡಿಯೋನ ನಾನು ಯೂಟ್ಯೂಬ್ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ. ರೀಸನ್ ಇಷ್ಟ, ಬರ್ತಡೇ ಮುಗೀತಿದ್ದಂಗೆ ಏನಾಯ್ತೋ ಗೊತ್ತಿಲ್ಲ, ಆ ಮನೆಯವ್ರಿಗೂ ಎಲ್ಲರಿಗೂ ಒಬ್ಬೊಬ್ಬರಾಗಿನೇ ಹುಷಾರು ತಪ್ಪಕ್ಕೆ ಶುರು ಆಯ್ತು ನಮ್ಗೆ. ಫಸ್ಟ್ ಬಂದಿದ್ದನ ನನ್ನ ಮಗನಿಂದನ. ಆ ಬರ್ತಡೇ ದಿನಾನ ಸ್ವಲ್ಪ ಲೈಟಾಗಿ ಅವನಿಗೆ ಹುಷಾರಿರಲಿಲ್ಲ, ಹಾಸ್ಪಿಟ್ಲ್ಗೂ ಕರ್ಕೊಂಡು ಹೋಗಿ ಬಂದಿದ್ವಿ ನಾವು ಅವತ್ತು. ಆಮೇಲೆ ನೆಕ್ಸ್ಟ್ ಡೇನ ನನ್ನ ಮಗಳಿಗೆ, ನನಗೆ, ನಮ್ಮ ಮನೆಯವ್ರಿಗೆ ಹಿಂಗೆ ಎಲ್ಲರೂ ಪೇಷಂಟ್ ಆದ್ವಿ. ಇದೆಲ್ಲದ್ರ ಮಧ್ಯೆ ನನಗೂ ಕೆಲವೊಂದು ಸಾರಿ ಅನ್ನಿಸ್ತಿತ್ತ, ಒಂದು ವಿಡಿಯೋನಾದರೂ ಅಪ್ಲೋಡ್ ಮಾಡಬೇಕಿತ್ತು ಅಂತೇಳಿ. ಬಟ್ ಏನು ಮಾಡೋದು, ನಿಜ ಹೇಳ್ಬೇಕಂದ್ರೆ ದೇಹಕ್ಕೂ ಮನಸ್ಸಿಗೂ ಶಕ್ತಿನೇ ಇರಲಿಲ್ಲ. ಆದ್ರೆ ಮತ್ತೆ ಇವತ್ತು ವಿಡಿಯೋ ಅಪ್ಲೋಡ್ ಮಾಡತ್ತೀನಿ ಅಂದ್ರೆ ಅದೊಂದು ನನ್ನ ಸಣ್ಣ ಗೆಲುವು ಅಂತಲೇ ಹೇಳ್ಬೋದು. ಫಸ್ಟ್ ಹುಷಾರಾದ ತಕ್ಷಣ ನನ್ನ ಮಕ್ಳ ಬರ್ತಡೇ ವೀಡಿಯೋನ ಅಪ್ಲೋಡ್ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ನಿ. ಆದ್ರೆ ಒಂದು ದಿನ ಎರಡು ದಿನ ಅಂತೇಳಿ ಹೋಗ್ತಾ ಹೋಗ್ತಾ ಲಾಂಗ್ ಟೈಮನ್ನು ಗ್ಯಾಪ್ ಆಗಿ ಹೋಯ್ತು. ಸೊ ಹಂಗಾಗಿ ಇಷ್ಟು ಲಾಂಗ್ ಗ್ಯಾಪ್ ಆದಮೇಲೆ ಬರ್ತಡೇ ವೀಡಿಯೋ ಅಪ್ಲೋಡ್ ಮಾಡೋದೇನು ಸರಿಯಲ್ಲ ಅಂತ ಅನ್ನಿಸ್ತಿ. ಹಾಗಾಗಿ ಯಾವ ವಿಡಿಯೋನೂ ಉಳಿಸ್ಲಿಲ್ಲ, ಎಲ್ಲ ವೀಡಿಯೋನೂ ಡಿಲೀಟ್ ಮಾಡಿಬಿಟ್ನಿ. ನನಗಂತೂ ಭಾಳ ಬೇಜಾರಾತ ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಬೇಕಾದ್ರೆ. ಇದನ್ನೆಲ್ಲ ಕೇಳಿದಾಗ ಕೆಲವೊಬ್ರಿಗೆ ಅನ್ನಿಸ್ಬೋದು ಇದರಲ್ಲೇನಂತ ದೊಡ್ಡ ವಿಚಾರ ಐತೆ ಅಂತೇಳಿ. ಬಟ್ ಒಬ್ಬ ಕ್ರಿಯೇಟರ್ ಆಗಿ ನನಗೆ ನಾವು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವಿಡಿಯೋನು ಮಗುವಿನ ಥರ ನಾವು ಭಾವಿಸ್ತೀವಿ, ಮಗು ಅಂತೇಳಿ ತಿಳ್ಕೊಂಡಿರ್ತೀವಿ. ಹಾಗೆ ಇನ್ನೊಂದು ಏನಪ್ಪ ಅಂತಂದ್ರೆ, ನಾ ಎಷ್ಟು ಟ್ರೈ ಮಾಡಿದರೂ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ. ಅದೇನು ನನ್ನ ಆಲಸ್ಯ ಅಂತೇನಲ್ಲ, ಇದು ನನ್ನ ಲೈಫ್ ಸಿಚುವೇಶನ್ ಅಷ್ಟೆ. ಮನೆ, ಮಕ್ಕಳು, ಮನಸ್ಸು ಎಲ್ಲ ಒಟ್ಟಿಗೆ ಬಂದಾಗ ಯೂಟ್ಯೂಬ್ ಅನ್ನೋದು ಸೆಕೆಂಡ್ ಪ್ಲೇಸ್ನಾಗ ಹೋಗಿಬಿಡ್ತೈತಿ. ನಾವು ಯಾವಾಗಲೂ ಪರ್ಫೆಕ್ಟಾಗಿರಬೇಕು ಅಂತೇಳಿ ಅನ್ಕೊತೀವಿ, ಬಟ್ ಅದು ಯಾವತ್ತೂ ಸಾಧ್ಯ ಇಲ್ಲ. ನಾವು ರೆಡಿ ಇದ್ದಾಗ ಮಾತ್ರ ನಾವು ಸ್ಟಾರ್ಟ್ ಆಗಬೇಕು. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ, ನಮ್ಮ ಮೇಲೆ ನಾವು ಪ್ರೆಷರ್ ಹಾಕ್ಕೊಳ್ಳೋದು ಸರಿಯಲ್ಲ. ನಮ್ಮ ಮೇಲೆ ನಾವು ಯಾವತ್ತೂ ಪ್ರೆಷರ್ ಹಾಕ್ಕೋಬಾರ್ದು. ಹಂಗೆ ವಿಡಿಯೋ ಲೇಟ್ ಆಗೈತಿ, ಪರವಾಗಿಲ್ಲ, ನಾ ಎಂಜಾಯ್ ಮಾಡ್ಕೊತ ವಿಡಿಯೋ ಮಾಡೇನಿ, ವಿಡಿಯೋ ಮಾಡೋಕ್ಕೆ ಟ್ರೈನೂ ಮಾಡ್ತೀನಿ. It's okay. ಈಗ ಮುಗಿದು ಹೋಗಿದ್ದ ದಿನ ಅಂತೂ ವಾಪಸ್ ತರೋಕ್ಕಾಗೋದಿಲ್ಲ. ಇನ್ನು ಮುಂದೆ ಬರೋ ದಿನಗಳಲ್ಲಿ ಆದಷ್ಟು ವೀಕ್ಲಿ ಒಂದು ಎರಡರಿಂದ ಮೂರು ವೀಡಿಯೋನಾದರೂ ಅಪ್ಲೋಡ್ ಮಾಡಬೇಕು ಅಂತೇಳಿ ಅಂದ್ಕೊಂಡಿನಿ. ಸೊ ಟ್ರೈ ಮಾಡ್ತೀನಿ ಅಪ್ಲೋಡ್ ಮಾಡೋದು ಮಾಡೋಕೆ. ಇನ್ನು ಇವತ್ತಿನ ವ್ಲಾಗ್ನಾಗ ಇದು ನಾ ನಾಷ್ಟ ಪ್ರಿಪೇರ್ ಮಾಡತ್ತೀನಿ ನಾನು. ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ಕೊಂಡಿನಿ, ಹಾಗೆ ಸ್ವಲ್ಪ ಪುಳಿಯೋಗರೆನೂ ಮಾಡ್ಕೊಂಡಿನಿ. ನನ್ನ ಮಗ ಇವತ್ತು ಪುಳಿಯೋಗರೆ ಬೇಕಂತ ಕೇಳ್ದೆ, ಸೊ ಹಂಗಾಗಿ ಅವ್ನು ಅವನಿಗೋಸ್ಕರ ಅಂತೇಳಿ ಸ್ವಲ್ಪ ಪುಳಿಯೋಗರೆ ಮಾಡೀನಿ. ಇನ್ನು ನಮಗಂತೇಳಿ ಉಪ್ಪಿಟ್ಟು ಮಾಡ್ಕೊಂಡಿನಿ. ನನ್ನ ಹಸ್ಬೆಂಡ್ ಪುಳಿಯೋಗರೆ ತಿನ್ನೋದು ತುಂಬ ಅಂದರೆ ತುಂಬಾ ಕಡಿಮೆ, ಅವ್ರಿಗೆ ಜಾಸ್ತಿ ಉದುರು ಉದುರು ಆಗಬೇಕು, ಸೊ ಅಂದ್ರೆ ಅವ್ರು ತಿಂತಾರೆ. ನಾನೇನು ಮಾಡ್ತೀನಿ, ಮಕ್ಳಿಗೆ ಅಂತೇಳಿ ಸ್ವಲ್ಪ ಸಾಫ್ಟಾಗಿ ಮಾಡ್ತೀವಿ, ಸೊ ಹಂಗಾಗಿ ಅವ್ರಿಗೆ ಇಷ್ಟ ಆಗಂಗಿಲ್ಲ. ಸೊ ಅವ್ರಿಗೆ ಅಂತೇಳಿ ಉಪ್ಪಿಟ್ಟು ಮಾಡ್ಕೊಂಡಿನಿ. ಇನ್ನು ಹಾಲು ತೊಗೊಂಡು ಬಂದಿದ್ರು, ಹಾಲು ಕಾಯ್ಸೋಕಿಟ್ಟು ಮಿಕ್ಕಿರೋ ಮನೆ ಕೆಲಸ ಮಾಡ್ಕೊತೀನಿ. ಈ ಕೆ ಕಸ ಗುಡಿಸೋದು, ನೆಲ ಒರೆಸೋದು ಏನಿದ್ರು ಮಾರ್ನಿಂಗನ್ನು ಮಾಡ್ಕೊಂಡ್ಬಿಡ್ತೀನಿ. ಕ್ಲೀನಿಂಗ್ ಕೆಲಸ ಎಲ್ಲನೂ ಅದನ್ನು ನಾವು ಎಷ್ಟು ಹಿಂದೆ ಉಳಿಸ್ಕೊತೀವಲ್ಲ ಆ ಕೆಲಸ, ಅಷ್ಟು ನಮ್ಗೆ ಲೇಜಿನೆಸ್ ಅನ್ನೋದು ಮೈಗೆ ಅಂಟ್ಕೊಂಡ್ಬಿಡ್ತೈತಿ. ಆ ಕೆಲಸ ಮತ್ತೆ ನಮಗೆ ಮಾಡೋಕೆ ಮನಸ್ಸು ಬರೋದಿಲ್ಲ. ಇನ್ನೊಂದು ಏನಪ್ಪ ಅಂತಂದ್ರೆ, ಇದೆಲ್ಲ ಕ್ಲೀನಿಂಗ್ ಕೆಲಸನೂ ನೈಂಟಿ ಪರ್ಸೆಂಟ್ ನನ್ನ ಹಸ್ಬೆಂಡನ್ನು ಮಾಡ್ತಾರೆ. ನನ್ನ ಹಸ್ಬೆಂಡ್ ಮನೆ ಎಲ್ಲ ಕೆಲಸಕ್ಕೂ ನನಗೆ ಸಾಕಷ್ಟು ಹೆಲ್ಪ್ ಮಾಡ್ತಾರೆ, ಅರ್ಧದಷ್ಟು ಅವ್ರು ನನಗೆ ಹೆಲ್ಪ್ ಮಾಡ್ತಿರ್ತಾರೆ. ಯಾವಾಗಲೂ ಒಂದು ಸಾರಿ ನಾನು ಇದೆಲ್ಲ ಕೆಲಸನೂ ಮಾಡ್ಕೊತಿರ್ತೀನಿ. ಸೊ ಇವತ್ತು ನಾನು ಮಾಡತ್ತೀನಿ. ಆದಷ್ಟು ಮಾರ್ನಿಂಗನ್ನು ನಾನು ಕೆಲವೊಂದು ಸಾರಿ ಮಧ್ಯಾಹ್ನ ಮಾಡಿರ್ತೀನಿ. ನನ್ನ ಹಸ್ಬೆಂಡ್ ಅಕಸ್ಮಾತ್ ಮಾಡಿರಲಿಲ್ಲ ಅಂದ್ರೆ ಮಧ್ಯಾಹ್ನಕ್ಕೇ ನಾನು ಮಾಡ್ಕೊತೀನಿ. ಈ ಹುಷಾರು ತಪ್ಪದಾಗಿಂದನೂ ಮನೆ ಕೆಲಸ ಎಲ್ಲನೂ ಏರ್ಪೇರ್ ಆಗಿಬಿಟ್ಟೈತಿ. ಕೆಲವೊಂದು ಸಾರಿ ಮಾಡಿರ್ತೀನಿ, ಕೆಲವೊಂದು ಸಾರಿ ಇಲ್ಲ. ಕ್ಲೀನಿಂಗ್ ಅಂತೂ ಒನ್ ಡೇ ಬಿಟ್ಟು ಒನ್ ಡೇ ಮಾಡತ್ತೀನಿ. ಸೊ ಇವತ್ತು ನನ್ನ ಹಸ್ಬೆಂಡ್ಗೂ ಬ್ಯಾಕ್ ಪೇನ್ ಜಾಸ್ತಿ ಬಂದೈತೆ ಅಂತ ಹೇಳಿದರು. ಸೊ ಹಂಗಾಗಿ ನಾನು ಕಸ ಗುಡಿಸಿ ನೆಲ ಒರೆಸಿದ್ರೆ ಆಯ್ತು ಅಂತೇಳಿ ಮಾಡ್ಕೊಳತ್ತೀನಿ. ಇನ್ನೊಂದು ಏನಪ್ಪ ಅಂತಂದ್ರೆ, ಹುಷಾರು ತಪ್ಪೋದು ಬರೀ ನಾರ್ಮಲ್ ನೆಗಡಿ ಜ್ವರ ಅಷ್ಟೇ ಬಂದಿರಲಿಲ್ಲ, ನಮ್ಮ ಕಣ್ಣು ನೋವು ಬಂದಿತ್ತು. ಸೊ ಹಾಗಾಗಿ ನಮ್ಗೆ ಅದು ಜಾಸ್ತಿ ಪೇನ್ ಆಯ್ತು. ಸೊ ರಿಕವರಿ ಆಗೋಕ್ಕೂ ಜಾಸ್ತಿ ಟೈಮ್ ತೊಗೊಂತು. ಕಣ್ಣು ನೋವನ್ನ ಜಾಸ್ತಿ ನಮಗೆ ಪ್ರಾಬ್ಲಮ್ ಮಾಡಿದ್ದು. ಅದು ವೈರಸ್ ಆಗಿದ್ದರಿಂದ ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗಿಬಿಡ್ತದೆ ಮನೆಯವ್ರಿಗೆಲ್ಲರಿಗೂ.
ಸೊ ಇನ್ನು ನಾನಿಲ್ಲಿ ನೆಲ ಒರ್ಸೋಕೆ ಯೂಸ್ ಮಾಡೋ ಮಾಫ್ ಬಂದುಬಿಟ್ಟೆ ನಾನು ಅಮೆಜಾನ್ ಒಳಗೆ ರೀಸೆಂಟಾಗಿ ಪರ್ಚೇಸ್ ಮಾಡೀನಿ. ಸಖತ್ ಚೆನ್ನಾಗೈತಿ, ನನಗಂತೂ ಭಾಳ ಇಷ್ಟ ಆಯ್ತು. ಲೈಟ್ ವೇಟ್ ಐತಿ ಕೈಯಾಗ. ಆಮೇಲೆ ಕ್ಲೀನಿಂಗ್ ಅಂತೂ ಸಖತ್ ಚೆನ್ನಾಗಿ ಮಾಡ್ತೈತಿ. ಟ್ರಯಾಂಗಲ್ ಶೇಪ್ ಒಳಗೆ ಮಾಪ್ ಇದು ಐತಿ. ಸೊ ಹಾಗಾಗಿ ಆ ಮೂಲೆಗಳಲ್ಲಿರುವಂಥ ಕಸ, ಧೂಳು, ಡಸ್ಟು ಎಲ್ಲನೂ ನಾವು ಕ್ಲೀನ್ ಮಾಡ್ಕೊಬೋದು. ಏನ ಅದು ರೊಟೇಟ್ ಆಗ್ತೈತಿ. ಸೊ ರೊಟೇಟ್ ಫ್ಲೆಕ್ಸಿಬಲ್ ಐತಿ ಸೊ ಮುಂದ್ಗಡೆ. ಸೊ ಹಾಗಾಗಿ ಯಾವ ಮೂಲೆಗಳು ಬೇಕಾದರೂ ನಾವು ಸೋಫಾ ಕೆಳಗಾಗಿರ್ಬೋದು, ಕಾಟ್ ಕೆಳಗಾಗಿರ್ಬೋದು, ಚೇರ್ ಕೆಳಗಾಗಿರ್ಬೋದು, ಎಲ್ಲಿ ಬೇಕಾದರೂ ನಾವು ಆರಾಮಾಗಿ ನೀಟಾಗಿ ಕ್ಲೀನ್ ಮಾಡ್ಕೊಬೋದು. ಸಖತ್ ಚೆನ್ನಾಗೈತಿ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ನನಗೆ ಕಾಮೆಂಟ್ ಮಾಡಿರಿ, ನಾನು ನಿಮ್ಮ ಜೊತೆಗೆ ಲಿಂಕ್ ಶೇರ್ ಮಾಡ್ಕೊತೀನಿ. ಒಂದು ಸ್ಟಿಕ್ಕು, ಎರಡು ಮಾಫು, ಒಂದು ಬಕೆಟು ಇದ್ರ ಜೊತೆ ಬಂದಿದ್ದು. ಸೊ ಬೇಕಂದ್ರೆ ನಂಗೆ ಕಾಮೆಂಟ್ ಮಾಡಿರಿ, ನಾನು ಲಿಂಕ್ ಶೇರ್ ಮಾಡ್ತೀನಿ. ಇನ್ನು ಸೊಸೈಟಿ ಅಕ್ಕಿ ತೊಗೊಂಡು ಬಂದ್ರೆ ನನ್ನ ಹಸ್ಬೆಂಡ. ನಾವು ಮುಂಚೆ ಎಲ್ಲ ಸೊಸೈಟಿ ಅಕ್ಕಿಗೆ ಊರಿಗೇನ ಹೋಗ್ತಿದ್ದೆ ನಾನು, ಮಂತ್ಲಿ ಊರಿಗೆ ಹೋಗಿ ತೊಗೊಂಡು ಬರ್ತಿದ್ನಿ. ಬಟ್ ಇವಾಗ ಇಲ್ಲೇ ಕೊಡತ್ತಾರ ನಮಗೂ. ಸೊ ಹಾಗಾಗಿ ಇಲ್ಲೇ ತೊಗೊತೀವಿ. ಇನ್ನು ಕ್ಲೀನಿಂಗ್ ಕೆಲಸ ಎಲ್ಲನೂ ಮುಗೀತಾ. ಈ ರೀತಿ ಮನೆಯೆಲ್ಲನೂ ಕ್ಲೀನ್ ಮಾಡಿಬಿಟ್ರೆ ಏನೋ ಒಂದು ರೀತಿ ಮನ್ಸಿಗೆ ನಿರಾಳ ಅನಿಸ್ತೈತಿ. ಇನ್ನು ನಮ್ಗೆ ಮಿಕ್ಕಿದ ಕೆಲಸ ಎಲ್ಲನೂ ಮಾಡ ಮಾಡೋಕೆ ಏನೋ ಒಂದು ರೀತಿ ನಮ್ಗೆ ಉತ್ಸಾಹ, ಚೈತನ್ಯ ಬಂದಂಗೆ ಆಗ್ತೈತಿ. ಸೊ ಹಾಗಾಗಿ ಮಾರ್ನಿಂಗ್ ಎದ್ದ ತಕ್ಷಣ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಯಾವುದೂ ಚಿಂತೆನೂ ಇರೋದಿಲ್ಲ. ಅವತ್ತಿನ ಇಡೀ ದಿನ ಮನೇನೂ ಫ್ರೆಶ್ ಆಗಿರ್ತೈತಿ, ನಮ್ಮ ಮೈಂಡು ಫ್ರೆಶ್ ಆಗಿರ್ತೈತಿ. ಸೊ ನನ್ನ ಹಸ್ಬೆಂಡ್ ಇನ್ನೂ ಸ್ನಾನ ಮಾಡಿರಲಿಲ್ಲ, ಸೊ ಅವ್ರಿಗಂತೇಳಿ ನೀರು ಕಾಯ್ಸೋಕ್ಕಿಟ್ಟೇನಿ. ನಾವು ಅಲ್ಲಿ ಇಲ್ಲಿ ಅಡ್ ಅಲ್ದಾಡ್ತಿರ್ತೀವಲ್ಲ, ಸೊ ಹಂಗಾಗಿ ನಾವು ನೀರು ಕಾಯ್ಸೋಕೆ ಕೊಯ್ಲನೇ ಯೂಸ್ ಮಾಡ್ತೀವಿ. ಈ ಗೀಝರೆಲ್ಲ ಹೊತ್ಕೊಂಡು ಹೋಗೋದು ನಮ್ಗೆ ಆಗೋದಿಲ್ಲ. ಸೊ ಹಂಗಾಗಿ ಎಲ್ಲೋ ಕೆಲವೊಂದಿಷ್ಟು ಬಾಡಿಗೆ ಮನೆಗಳೊಳಗೆ ಗೀಝರ್ ಇರ್ತಾವೆ, ಅವರ ಗೀಝರ್ ಫಿಕ್ಸ್ ಮಾಡಿರ್ತಾರೆ. ಸೊ ಆ ಟೈಮ್ನಾಗ ಗೀಝರ್ ಯೂಸ್ ಮಾಡೋದು. ಮಿಕ್ಕಿ ಟೈಮ್ನಾಗಂತೂ ನಮ್ಮ ನಮ್ಮ ಹತ್ರ ಇರತೈತಿ ಕೊಯ್ಲ, ಸೊ ಕೊಯ್ಲ ಯೂಸ್ ಮಾಡ್ತೀವಿ. ಲಾಸ್ಟ್ ಟೈಮ್ ಒಂದು ಮಿನಿ ಗೀಝರ್ ಅಂತೇಳಿ ತರಿಸ್ಕೊಂಡಿದ್ವಿ, ಬಟ್ ಅದು ಜಾಸ್ತಿ ದಿನ ಬರಲಿಲ್ಲ, ಚ ಬಾಳ್ಕೆ ಬರಲಿಲ್ಲ, ಅದು ಬೇಗನೆ ಹಾಳಾಗೋಯ್ತೆ. ಸೊ ಹಂಗಾಗಿ ಕೊಯ್ಲನೇ ಯೂಸ್ ಮಾಡ್ತೀವಿ. ಇನ್ನು ಸ್ನಾನ ಮುಗಿಸ್ಕೊಂಡು ಬಂದು ಪೂಜೆ ಮಾಡತ್ತೀನಿ.
ಸೊ ಮೀಶೋದಿಂದ ಒಂದು ಪಾರ್ಸಲ್ ಡೆಲಿವರಿ ಇತ್ತು, ಕೆಳಗಡೆ ಹೋಗಿ ತೊಗೊಂಡು ಬರ್ಬೇಕು ಅದನ್ನು. ಸೊ ಕೆಳಗೆ ಹೋಗಿ ತೊಗೊಂಡು ಬರಬೇಕು ಅಂತಂದ್ರೆ ಈ ಮಹಾನ್ ಭಾವರು ಕುಂತಾರ. ಹೊರಗೆ ಹೋಗ್ಬೇಕಂದ್ರೆ ಕಾಲಿಡೋಕ್ಕೂ ಜಾಗಿಲ್ಲ ಅಲ್ಲಿ. ಫುಲ್ ಅವ್ರ ಕಾಂದನನ ಕರ್ಕೊಂಡು ಬಂದಿರ್ತಾರೆ ಅವರು. ವಾರದಾಗ ಒಂದು ಎರಡು ಮೂರು ಸಾರಿ ಬಂದು ವಿಸಿಟ್ ಕೊಟ್ಟು ಹೋಗ್ತಾರೆ. ಮುಂದ್ಗಡೆ ಒಂದು ಫ್ಯಾ ಟ್ಯಾಂಕ್ ಐತಿ, ನೀರಿನ ಟ್ಯಾಂಕ್, ನಿಮ್ಗೆ ತೋರಿಸ್ತೀನಿ ನಾ ಹೊರಗೆ ಹೋದಾಗ. ಸೊ ಅಲ್ಲಿ ಬಂದು ಎಲ್ಲ ಇವ್ರ ಕಾಂದನ ಎಲ್ಲರೂ ಕುಂತಿರ್ತಾರೆ, ಮೀಟಿಂಗ್ ಸೇರಿರ್ತಾರೆ ಅವರು. ಬಹುಶಃ ಮೀಟಿಂಗ್ ಇರ್ಬೋದು ವಾರದಾಗ ಒಂದು ಸಾರಿ ಅವ್ರದ್ದು. ಸೊ ಬ ಹಂಗಾಗಿ ಬಂದಿರ್ತಾರೆ. ಸೊ ಎಷ್ಟು ಜನ ಇರ್ತಾರಂತಂದ್ರೆ ಇವರು ನೀವು ಲೆಕ್ಕ ಹಾಕಕ್ಕೂ ಆಗಂಗಿಲ್ಲ, ತೋರಿಸ್ತೀನಿ ನಿಮ್ಗೆ.
ಲಟ್ಟಣಿಗೆ ತಗೋ ಇಲ್ಲಿ.
ಅಲ್ಲಿ ನೋಡಗ, ಅಲ್ಲಿ ಮ್ಯಾಲ್ ನೋಡಲ್.
ಏನು? ಮಾತಿರ್ತಿ ಸರ್ಕೋ.
ಇಲ್ಲಿ ನೋಡ್ರಿ ಮೀಟಿಂಗ್ ಸ್ಟಾರ್ಟ್ ಆಗೈತಿ. ಬರ್ತಾವ, ಇಲ್ಲಿ ಕೂಡ್ತಾವ. ಇನ್ನು ಮನೆಗೆ ಬಂದಂತೂ ಎಲ್ಲನೂ ಗಿಡಗಳು, ಒಣಗಾಕಿದ ಬಟ್ಟೆಗಳ ಮೇಲೆ ಎಲ್ಲನೂ ಆಟ ಆಡ್ಕೊಂಡು ಗಲೀಜು ಮಾಡಿ ಹೋಗ್ಬಿಡ್ತಾವ. ಪಾಪ ಇಲ್ಲಿ ಎದುರುಗಡೆ ಮನೆಯವ್ರದಂತೂ ಸೋಲಾರ್ ಪೈಪನ್ನ ಮುರಿದ್ಬಿಟ್ಟವ, ಜಿಗಿದಾಡಿ ಓಡಾಡ್ಕೊಂಡು ಎಲ್ಲನೂ. ನಾಯಿ ಮನೆಗೆ ಬಣಿ ಮನೆಗೆ ಬಾಡ್ಗೆ ಬಂದ ಮೇಲೆ ಎರಡನೇ ಸಾರಿ ಪಾಪ ಅವ್ರ ಪೈಪನ್ನು ಫಿಕ್ಸ್ ಮಾಡಿಸೋದು. ಎರಡು ಸಾರಿನೂ ಕೋತಿಗಳನ್ನ ಮುರಿದವ, ಬಂದು ಆ ಪೈಪ್ ಮೇಲೆ ಕುಂತ್ಕೊಂಡು ಅಲಗಾಡಿಸಿ ಮುರಿದ ಹೋಗ್ತಾವ. ಈ ಎರಡನೇ ಸಾರಿ ಪಾಪ ಅವ್ರು ರಿಪೇರಿ ಮಾಡಿಸೋದು. ಇವಾಗೂ ಮುರಿದು ಹೋಗಿದಾವ ಪಾಪ, ಅವ್ರಿಗೆ ಗೊತ್ತಿಲ್ಲ, ಅವ್ರು ಕೆಲ್ಸಕ್ಕೆ ಹೋಗ್ಯಾರ. ಸಿಂಟೆಕ್ಸ್ನಾಗಿನ ನೀರೆಲ್ಲನೂ ಖಾಲಿ ಆಗ್ಯಾವ, ಎಲ್ಲ ಜಿಗಿದಾಡಿ ಎಲ್ಲನೂ ಮುರಿದನ್ನ ಹಾಳು ಮಾಡಿ ಹೋಗಿ ಆರಾಮ್ ಕುಂತಾವ ಅಲ್ಲಿ. ಏನು ಬೇಕದ್ ತಿಂದು ಏನು ಬೇಕದ್ನ ಹಾಳು ಮಾಡಿ ಆರಾಮ್ ಕುಂತಾವ. ಸೊ ಇನ್ನೊಂದು ಪಾರ್ಸಲ್ ಡೆಲಿವರಿ ಐತೆ ಅಂತ ಹೇಳಿದ್ನಲ್ಲ, ನಾನು ಚಾಪರ್ ಆರ್ಡ್ರ್ ಮಾಡಿದ್ದೆ ನಾನು ಫ್ಲಿಪ್ಕಾರ್ಟಿಂದ ಇದು ಡೆಲಿವರಿ. ಸೊ ಚಾಪರು ಆಮೇಲೆ ಒಂದು ಲಟ್ಟಣಿಗೆ ಅದ್ರ ಜೊತೆಗೆ. ನಾವು ಅದನ್ನು ಚಾಪರಾಗಿ ಯೂಸ್ ಮಾಡ್ಕೊಬೋದಾ, ಇಲ್ಲ ನಮಗೆ ಬೇಕಂದ್ರೆ ನಾವು ಅದನ್ನು ಚಪಾತಿ ಉಟ್ಟು ಮನೆ ಅದು ಮನೆಯಾಗಿ ನಾವು ಯೂಸ್ ಮಾಡ್ಕೋಬೋದು. ಇನ್ನು ಅದ್ರ ಜೊತೆ ಇನ್ನೊಂದು ಪಾರ್ಸಲ್ ಇತ್ತು. ನನ್ನ ಹತ್ರ ಇದ್ದಿದ್ದ ಚಾಕು ಎಲ್ಲ ಹಾಳಾಗಿತ್ತು, ಮೊಂಡಾಗಿದ್ದು, ಬರೀ ಅದನ್ನು ತೊಗೊಂಡು ಹೋಗೋದು, ಶಾಪ್ ಮಾಡಿಸ್ಕೊಂಡು ಬರೋದು ಇದಾಗಿತ್ತು. ವೀಕ್ಲಿ ಒಂದು ಸರಿ ಆದರೂ ಅದನ್ನು ಶಾಪ್ ಮಾಡಿಸಿದಾಗ ನಾವು ಶಾಪ್ ಆಗ್ತಿದ್ದು, ಇಲ್ಲಾಂದ್ರೆ ಏನೂ ಕಟ್ ಮಾಡೋಕೆ ಬರ್ತಿದ್ದಿಲ್ಲ. ಸೊ ಹಾಗಾಗಿ ನನಗೆ ಅವಶ್ಯಕತೆ ಇತ್ತಂತೇಳಿ ನಾನು ಚಾಕು ಆರ್ಡರ್ ಮಾಡಿದ್ದೆ. ಸುಮಾರು ದಿನದಿಂದ ಅನ್ಕೊತಿದ್ದೆ ಈ ಚಾಕು ತೊಗೊಂಬ ತರಿಸ್ಬೇಕು ಅಂತೇಳಿ. ಸೊ ಹಾಗಾಗಿ ನಾನು ಆಸೆ ಪಟ್ಟಂಗೆ ಈ ಥರ ಚಾಕು ಚಾಕುನ ತರಿಸ್ಕೊಂಡೇನಿ. ಸೊ ಇದ್ರಾಗ ಮೂರು ಚಾಕು ಅದಾವ, ಒಂದು ದೊಡ್ಡದೈತಿ, ಮೀಡಿಯಮ್ ಸೈಜ್ ಒಂದೈತಿ, ಚಿಕ್ಕ ಸೈಜ್ ಒಂದೈತಿ. ಸೊ ಈ ಥರ ಐತಿ. ಇನ್ನು ಇದು ಬಂದ್ಬಿಟ್ಟು ನಾನು ಅನ್ಕೊತೀನಿ ಶಾರ್ಪ್ನರ್ ಅಂತ ಅನ್ಕೊತೀನಿ, ಚಾಕು ಶಾರ್ಪ್ ಮಾಡೋ ಶಾರ್ಪ್ನರ್ ಅನ್ಕೊತೀನಿ, ಬಟ್ ನನಗೆ ಗೊತ್ತಿಲ್ಲ. ಸೊ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಹೇಳ್ರಿ, ನೀವು ತರ್ಸ್ಕೊಂಡಿರ್ತಿಲ್ಲ. ನಾನೇ ಲೇಟು ಹೇಳ್ಬೇಕಂದ್ರೆ ಈ ಥರ ಚಾಕು ತರಿಸ್ಕೊಂಡಿರೋ ಇರೋದು ನಾನೇ ಲೇಟು. ಸುಮಾರು ಜನ ಈಗ ಈಗ ಆಲ್ರೆಡಿ ತರಿಸ್ಕೊಂಡಿರಿ. ಸೊ ತರಿಸ್ಕೊಳ್ದೇ ಇರೋರು ಯಾರಾದರೂ ಇದ್ರಿಂದ ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿರಿ, ಇದನ್ನು ಲಿಂಕ್ ಶೇರ್ ಮಾಡ್ತೀನಿ, ಇದನ್ನು ಶೇರ್ ಮಾಡ್ತೀನಿ. ಆಮೇಲೆ ಚಾಪರ್ ಬೇಕಂದ್ರೆ ಅದನ್ನು ಶೇರ್ ಮಾಡ್ತೀನಿ, ಬೇಕಂದ್ರೆ ಕಾಮೆಂಟ್ ಮಾಡಿರಿ. ಸೊ ನನ್ನ ಹತ್ರ ಇದ್ದಿದ್ದು ಹಳೆ ಚಾಕು ಇವು. ಸೊ ಇದರಿಂದ ಅಂತೂ ಕಟ್ ಮಾಡೋಕೆ ಆಗ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಬೋರ್ ಆಗ್ತಿತ್ತು. ಸೊ ಹಾಗಾಗಿ ತರಿಸ್ಕೊಂಡೀನಿ. ಇನ್ನು ಇದು ಚಾ ಇದು ಚಾಪರ್. ಸೊ ಇದನ್ನು ನಾವು ಚಾಪರಾಗಿ ಯೂಸ್ ಮಾಡ್ಬೋದು, ಚಪಾತಿ ಮಾಡೋ ಮನೆಯಾಗೂ ಯೂಸ್ ಮಾಡ್ಬೋದು. ಇದ್ರಾಗ ನಾವು ಹಿಟ್ಟನ್ನ ಹತ್ಕೊಬೋದು.
ಮತ್ತು ಚಾಪರ್ವಾಗಿ ಯೂಸ್ ಮಾಡ್ಕೊಂಡ್ರಂತೂ ಸಾಕಷ್ಟು ಎಲ್ಲ ಥರದ ಕ ತರಕಾರಿನೂ ನಾವು ಕಟ್ ಮಾಡ್ಕೊಂಡು ಅದ್ರಾಗ ಇಟ್ಕೊಂಡು ಆರಾಮಾಗಿ ಈಸಿಯಾಗಿ ನಾವು ಅಡುಗೆ ಮಾಡ್ಬೋದು. ಸಖತ್ ದೊಡ್ಡದೈತಿ. ಇನ್ನು ಕೈಯಾಗಂತೂ ಸಖತ್ ಹೆವಿ ಐತಿ, ಸಿಕ್ಕಾಪಟ್ಟೆ ಹೆವಿ ಐತಿ. ಆಮೇಲೆ ಈ ಕೌಂಟ್ರ್ ಟಾಪ್ಗೆಲ್ಲ ನಾವು ಹ್ಯಾಂಡಲ್ ಥರ ಹಿಂಗೆ ಹಾಕ್ಬೋದು. ಬಟ್ ನಮ್ಮ ಕೌಂಟ್ರ್ ಟಾಪಿಗೆ ಹಾಕೋಕ್ಕಾಗೋದಿಲ್ಲ, ಮ್ಯಾಲ್ ಮೇಲ್ಗಡೆ ಎಡ್ಜ್ ಐತೆ ನಮ್ಮ ಕೌಂಟ್ರ್ ಟಾಪಿಗೆ. ಸೊ ಹಂಗಾಗಿ ಹಾಕೋಕ್ಕಾಗಂಗಿಲ್ಲ. ಬಟ್ ಉಲ್ಟಾ ಇಟ್ಕೊಂಡು ನಾವು ಆರಾಮಾಗಿ ಕಟ್ ಮಾಡ್ಕೊಬೋದು. ಎಲ್ಲ ಥರದ ವೆಜಿಟೇಬಲ್ನು ನಾವು ಕಟ್ ಮಾಡಿಕೊಂಡು ಒಂದೇ ಸೈಡಿಗೆ ಇಟ್ಕೊಬೋದು. ಎಲ್ಲದಕ್ಕೂ ಬೇರೆ ಬೇರೆ ಪಾತ್ರೆ ತೊಗೊಂಡು ಪ್ಲೇಟಿಗೆ ಹಾಕ್ಕೊಬೇಕಪ್ಪ, ಕಟ್ ಮಾಡಿ ಈರುಳ್ಳಿ ಕಟ್ ಮಾಡಿ ಆಮೇಲೆ ಟೊಮೆಟೊ ಕಟ್ ಮಾಡಿ ಬೇರೆ ಬೇರೆ ಪ್ಲೇಟಿಗೆ ಸರ್ಸ್ಕೊಬೇಕಂತೇನಿಲ್ಲ. ಸೀದಾ ಕಟ್ ಮಾಡ್ಕೊಳ್ಳೋದು, ಅಲ್ಲೇ ಸೈಡಿಗೆ ಸರ್ಸ್ಕೊಳ್ಳೋದು, ನಾವು ಆರಾಮಾಗಿ ಒಗ್ಗರಣೆ ಮಾಡ್ಕೊಬೋದು. ಆಮೇಲೆ ನಾವು ಆರಾಮಾಗಿ ಹಿಟ್ಟು ಕೂಡ ಅದ ಚಾಪರ್ನಾಗ ನಾದ್ಕೊಬೋದು. ಸೊ ಚಾಪರು ಆಮೇಲೆ ಚಾಕು ಎರಡೂ ನಿಮ್ಗೆ ನಾನು ಯೂಸ್ ಮಾಡಿ ತೋರ್ಸಾಕ್ತೀನಿ. ಇನ್ನು ಸಣ್ಣ ಚಾಕು ತೊಗೊಂಡು ಟೊಮೆಟೊ ಕಟ್ ಮಾಡ್ಕೊಳತ್ತೀನಿ. ನನಗಂತೂ ಭಾಳ ಇಷ್ಟ ಆಯ್ತು, ಎರಡೂ ಅಷ್ಟೇ ಆಯಿತು. ಎರಡು ಪ್ರಾಡಕ್ಟು ಸಖತ್ ಚೆನ್ನಾಗದಾವ, ಸಖತ್ ಯೂಸ್ಫುಲ್ ಅದಾವ. ನಿಮ್ಗೆ ಎರಡು ಪ್ರಾಡಕ್ಟು ಬೇಕಂದ್ರೆ ನನಗೆ ಕಾಮೆಂಟ್ ಮಾಡಿರಿ, ಎರಡರದ್ದು ಲಿಂಕ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಸೊ ಇವಾಗ ಮಧ್ಯಾಹ್ನ ಅಡುಗೆ ಪ್ರಿಪೇರ್ ಮಾಡತ್ತೀನಿ. ಇವತ್ತು ಕಾಲಿಫ್ಲವರ್ದು ಬಾಜಿ ಮಾಡತ್ತೀನಿ. ಅಂದ್ರೆ ಕಾಲಿಫ್ಲವರ್ ಗ್ರೇವಿ ಟೈಪ್ ಮಾಡೋದು. ಸೊ ಆ ಥರ ಮಾಡತ್ತೀನಿ. ಸುಮಾರು ದಿನ ಆಗಿತ್ತ ಕಾಲಿಫ್ಲವರ್ ತಂದಿದ್ದು ಇಲ್ಲ, ಪಲ್ಯನೂ ಮಾಡಿರಲಿಲ್ಲ ಮನ್ಯಾಗ. ಸೊ ಹಂಗಾಗಿ ಇವತ್ತ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಹಿಟ್ಟು ನಾದಿಟ್ಕೊಂಡ್ಬಿಟ್ರೆ ಚಪಾತಿಗೆ ಈಸಿ ಆಗ್ತೈತಿ. ಜಲ್ದಿ ನಾದಿಟ್ಕೊಂಡ್ರೆ ಚಪಾತಿನೂ ಸಾಫ್ಟ್ ಆಗ್ತಾವೆ. ಎಷ್ಟು ಚಪಾತಿ ಹಿಟ್ಟು ನೆನಿತೈತಲ್ಲ ಅಷ್ಟು ಚಪಾತಿ ಸಾಫ್ಟ್ ಆಗ್ತಾವೆ. ಸೊ ಹಂಗಾಗಿ ಚಪಾತಿ ಹಿಟ್ಟು ಕಲಸ್ಕೊಳತ್ತೀನಿ. ಇನ್ನು ನಾನು ರೆಗ್ಯುಲರಾಗಿ ಯೂಸ್ ಮಾಡೋ ಚಪಾತಿ ಹಿಟ್ಟು ಬಂದುಬಿಟ್ಟು ಮನ್ಯಾಗಿಂದನೇ ನಮ್ಮ ಅಪ್ಪಾಜಿ ಹೊಲದಾಗ ಬೆಳೆದಿರ್ತಾರಲ್ಲ, ಅದ ಗೋಧಿನ ಕೊಟ್ಟು ಕಳ್ಸಿರ್ತಾರೆ. ಸೊ ಅದನ್ನು ನಾನು ಹಿಟ್ಟು ಬೇಯಿಸ್ಕೊಂಡು ಅದನ್ನ ಯೂಸ್ ಮಾಡ್ತೀನಿ. ಬಟ್ ಇವಾಗ ಗೋಧಿ ಹಿಟ್ಟು ಖಾಲಿ ಆಗೈತಿ, ಇನ್ನು ಗೋಧಿನೂ ಖಾಲಿ ಆಗ್ಯಾವ, ಊರ ಕಡೆ ಹೋಗಿಲ್ಲ ನಾವೀಗ. ಸೊ ಹಂಗಾಗಿ ತಂದಿಲ್ಲ ಗೋಧಿನೂ. ಇನ್ನು ಅವ್ರು ಯಾರಾದರೂ ಬಂದ್ರೆ ಅವರ ತೊಗೊಂಡು ಬರ್ತಾರೆ, ಇಲ್ಲ ನಾವು ಹೋದಾಗನ ತೊಗೊಂಡು ಬರಬೇಕು. ಸೊ ಅಲ್ಲಿವರೆಗೂ ಏನು ಮಾಡ್ಬೇಕಂತೇಳಿ ನಾವು ಆಶೀರ್ವಾದ ಗೋಧಿ ಹಿಟ್ಟನ್ನು ಯೂಸ್ ಮಾಡ್ತೀನಿ. ಈ ಥರ ಸಂದರ್ಭದಾಗ ಯಾವಾಗಲೂ ನಾವು ಏನಾರು ಗೋಧಿ ಹಿಟ್ಟು ಹೊರಗಡೆಯಿಂದ ತರಿಸ್ಬೇಕಂದ್ರೆ ಆಶೀರ್ವಾದ ತರಿಸಿರ್ತೀನಿ, ಇಲ್ಲ ಅನ್ನಪೂರ್ಣ ತರಿಸ್ಕೊಂಡಿರ್ತೀನಿ. ಚಲೋ ಐತಿ, ಚಪಾತಿನೂ ಸಖತ್ ಸಾಫ್ಟ್ ಆಗ್ತಾವೆ. ಈ ಥರ ಟೈಮ್ನಾಗ ನೀವು ಯೂಸ್ ಮಾಡೋರು ಇದ್ರಂದ್ರೆ ಈ ತ ಆಶೀರ್ವಾದ ಗೋಧಿ ಹಿಟ್ಟನ್ನ ಯೂಸ್ ಮಾಡ್ಬೋದು. ಸೊ ಇನ್ನು ಕಾಲಿಫ್ಲವರ್ ಪಲ್ಯಕ್ಕೆ ಫಸ್ಟ್ ರೆಡಿ ಮಾಡ್ಕೊತೀನಿ, ಎಲ್ಲನೂ ಕಟ್ ಮಾಡ್ಕೊಂಡು. ಫ್ಲವರ್ ಪಲ್ಯ ಮಾಡ್ಬೇಕಂದ್ರೆ ಅಂತೂ ಕೇರ್ಫುಲ್ಲಾಗಿನ ಮಾಡ್ಬೇಕು. ಫಸ್ಟ್ ಅದೆಲ್ಲನೂ ನೀಟಾಗಿ ಕಟ್ ಮಾಡಿ ಬಿಸಿನೀರಿಗೆ ಹಾಕ್ಕೊಂಡು ತೊಳ್ಕೊಂಡನ ಪಲ್ಯ ಮಾಡಿದ್ರನ ಒಳ್ಳೇದು ಆದಷ್ಟು ಮಟ್ಟಿಗೆ. ಇನ್ನು ಫ್ರೆಶ್ ಆಗಿರ್ಬೇಕಾದ್ರೆ ಫ್ಲವರ್ ಪಲ್ಯ ಮಾಡ್ಕೊಂಡು ತಿಂದ್ರೆ ಭಾಳ ಬೆಸ್ಟ್. ನಾವು ಎಷ್ಟು ದಿನ ಜಾಸ್ತಿ ಇಡ್ತೀವಲ್ಲ ಅಷ್ಟು ದಿನ ಅದ್ರ ಫಂಗಸ್ ಜಾಸ್ತಿ ಆಗ್ತಾನೆ ಹೋಗ್ತಾವೆ. ಸೊ ಹಂಗಾಗಿ ತಂದು ಎರಡು ಮೂರು ದಿನಕ್ಕನ ಅಥವಾ ತಂದು ಒಂದೇ ಫಸ್ಟ್ ದಿನ ಆದರೂ ನೀವು ಯೂಸ್ ಮಾಡ್ಬೇಕು. ಅಂದ್ರೆ ಅದು ಒಳ್ಳೇದು, ಹೆಲ್ತ್ಗೂ ಒಳ್ಳೇದು, ಅದು ಫ್ರೆಶ್ ಆಗಿ ನಮಗೆ ಸಿಗ್ತೈತಿ. ಇನ್ನು ಎಲ್ಲನೂ ತರಕಾರಿ ಕಟ್ ಮಾಡಿ ಇಟ್ಕೊಂಡೀನಿ. ಕಟ್ ಮಾಡಿದ ಫ್ಲವರ್ಗೆ ಬಿಸಿ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಒಂದು ಐದು ನಿಮಿಷ ಇಟ್ಟರೆ ಕ್ಲೀನ್ ಆಗ್ತೈತಿ. ಒಂದು ಸ್ವಲ್ಪ ಮಟ್ಟಿಗೆ ಆದರೂ ಕ್ಲೀನ್ ಆಗ್ತೈತಿ.
ಇನ್ನು ಈ ಕಡೆ ಗ್ರೇವಿಗೆ ಬೇಕಾಗಿರೋ ಮಸಾಲೆ ರೆಡಿ ಮಾಡ್ಕೊಳತ್ತೀನಿ. ಒಂದು ಮಿಕ್ಸಿ ಜಾರಿಗೆ ದಪ್ಪದಾಗ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಟೊಮೆಟೊ, ಹಸಿ ಶುಂಠಿ, ಆಮೇಲೆ ಕೊತ್ತಂಬರಿ ಸೊಪ್ಪು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದರೆ ಚೆನ್ನಾಗಾಗ್ತೈತಿ. ಇನ್ನು ಬೆಳ್ ಬಿಡಿಸಿರೋ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಗೋಡಂಬಿ. ಗೋಡಂಬಿ ಆಪ್ಷನಲ್ಲು, ಬೇಕಿದ್ರೆ ಹಾಕ್ಕೊಬೋದು, ಇಲ್ಲ ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡ್ಬೋದು. ಗೋಡಂಬಿ ಹಾಕೋದ್ರಿಂದ ಗ್ರೇವಿ ಕನ್ಸಿಸ್ಟೆನ್ಸಿ ತಿಕ್ಕಾಗಿ ಬರ್ತೈತಿ, ಇನ್ನು ಬಾಯಾಗ ಟೇಸ್ಟ್ ಕೂಡ ಚೆನ್ನಾಗಿ ಬರ್ತೈತಿ. ಸೊ ಹಂಗಾಗಿ ಹಾಕ್ತೀನಿ. ನಾ ಇಲ್ಲಿ ಫ್ಲವರ್ ಎಲ್ಲನೂ ತೆಗ್ಕೊಂಡು ಪಲ್ಯಕ್ಕೆ ರೆಡಿ ಮಾಡ್ಕೊತೀನಿ. ನೀವು ನೋಡ್ತಿರ್ಬೋದು ನೀರು ಎಷ್ಟು ಗಲೀಜಾಗ್ಯಾವ ಅಂಥೇಳಿ. ಸೊ ಇಷ್ಟು ಗಲೀಜು ಇರ್ತೈತಿ. ಸೊ ಆದಷ್ಟು ಕ್ಲೀನ್ ಮಾಡ್ಕೊಂಡನ ಫ್ಲವರ್ ಪಲ್ಯ ಮಾಡಿದ್ರೆ ಚಲೋ. ಎಲ್ಲರೂ ಕ್ಲೀನ್ ಮಾಡ್ಕೊಂಡು ಮಾಡ್ತಿರ್ತೀರಿ, ಆದರೂ ಒಂದು ಟೆನ್ ಪರ್ಸೆಂಟ್ ಜನ ಹಾಗೆ ಮಾಡೋರು ಇರ್ತಾರೆ. ಸೊ ಅವ್ರಿಗೆ ಹೇಳ್ದೆ ಅಷ್ಟೆ. ಇವಾಗ ನಾನಿಲ್ಲಿ ಒಂದು ಪಾತ್ರೆನ ಬಿಸಿಗಿಟ್ಟು ಅದಕ್ಕೆ ಫ್ಲವರ್ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊತೀನಿ ಫ್ಲವರು. ಸೊ ಎಷ್ಟು ಸಾಧ್ಯ ಆಗ್ತೈತಲ್ಲ ಅಷ್ಟೇ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಂಡ್ರೆ ಪಲ್ಯ ಟೇಸ್ಟ್ ಚೆನ್ನಾಗಿರ್ತೈತಿ. ಈ ಗ್ರೇವಿಗೆ ಬರೀ ಫ್ಲವರ್ ಅಷ್ಟೇ ಹಾಕಾಗ್ತಿಲ್ಲ ನಾನು, ಇದಕ್ಕೆ ಬೇಕಾಗಿರೋ ಎಕ್ಸ್ಟ್ರಾ ನಾವು ವೆಜಿಟೇಬಲ್ನು ಸೇರಿಸ್ಕೊಬೋದು. ನಿಮ್ಮ ಹತ್ರ ಯಾವ ವೆಜಿಟೇಬಲ್ ಇದೆ ಎಲ್ಲನೂ ಹಾಕ್ಕೊಬೋದು ನೀವು. ನಾ ಇಲ್ಲಿ ಆಲೂಗಡ್ಡೆ, ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಕ್ಯಾರೆಟು, ಆಮೇಲೆ ಸ್ವಲ್ಪ ಬಟಾಣಿನೂ ಹಾಕ್ತೀನಿ. ನಿಮ್ಮ ಹತ್ರ ಬೀಟ್ರೂಟು, ಆಮೇಲೆ ಇನ್ನಿತರ ಯಾವ ವೆಜಿಟೇಬಲ್ ಇದ್ದರೂ ನೀವು ಅದನ್ನೆಲ್ಲ ಹಾಕಿ ಮಾಡ್ಕೊಬೋದು. ಒಂದು ರೀತಿ ಮಿಕ್ಸ್ ಕುರ್ಮಾ ಥರನೂ ಆಗ್ತೈತಿ, ವೆಜಿಟೇಬಲ್ ಕುರ್ಮಾ ಆ ಥರನೂ ಆಗ್ತೈತಿ. ಸೊ ನೀವು ವೆಜಿಟೇಬಲ್ ಕುರ್ಮಾ ಅಂತ ಅನ್ನೋದ್ರು ಅನ್ಕೋರಿ. ಒಟ್ಟಿನಲ್ಲಿ ಒಂದು ರೆಸಿಪಿ, ಒಂದು ಒಳ್ಳೆ ಟೇಸ್ಟಿಯಾಗಿರೋ ರೆಸಿಪಿ ಇದು. ಸೊ ಇವಾಗ ಅದೆಲ್ಲ ವೆಜಿಟೇಬಲ್ನು ಹಾಕ್ಕೊಂಡು ಮತ್ತೊಂದು ಸಾರಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ಫಸ್ಟು ಫ್ಲವರ್ ಫ್ರೈ ಮಾಡಿಕೊಂಡು ಒಂದು ಅರ್ಧ ಭಾಗ ಫ್ಲವರ್ ಫ್ರೈ ಮಾಡ್ಕೊಂಡು ಆದಮೇಲೆ ಮಿಕ್ಕಿರೋ ವೆಜಿಟೇಬಲ್ ಎಲ್ಲ ಹಾಕಿ ಮತ್ತೊಂದು ಸಾರಿ ಫ್ರೈ ಮಾಡ್ಕೊಬೇಕು. ಈ ಥರ ಫ್ರೈ ಮಾಡ್ಕೊಬೇಕಾದ್ರೆ ಸ್ವಲ್ಪ ಉಪ್ಪು ಬೇಕಾದ್ರೂ ನೀವು ಹಾಕ್ಕೊಬೋದು. ಆದಷ್ಟು ಹೆಚ್ಚು ಸಾಫ್ಟ್ ಆಕ್ಕವ ಫ್ಲವರ್, ಆಮೇಲೆ ಹಾಕಿರೋ ವೆಜಿಟೇಬಲ್ ಎಲ್ಲನೂ ಸಾಫ್ಟ್ ಆಕ್ಕವ ನಾವು ಉಪ್ಪು ಹಾಕೋದ್ರಿಂದ. ಸ್ವಲ್ಪ ಸಣ್ಣ ಉಪ್ಪು ಹಾಕೋದು, ಪುಡಿ ಉಪ್ಪು ಹಾಕೋದಷ್ಟೇ, ಜಾಸ್ತಿ ಏನು ಹಾಕಂಗಿಲ್ಲ, ಒಂದು ಚಿಟಿಕೆ ಅಷ್ಟು ಹಾಕೋದು. ಆಮೇಲೆ ಮತ್ತೆ ನಾವು ನಮ್ಮ ಟೇಸ್ಟಿಗೆ ಅನುಸಾರವಾಗಿ ಮತ್ತೆ ನಾವು ಕಲ್ಲುಪ್ಪು ಸೇರಿಸ್ಕೊಬೋದು. ಅಡುಗೆಗೆ ಸಾಧ್ಯ ಆದಷ್ಟು ನಾವು ಕಲ್ಲುಪ್ಪನ್ನು ಬಳಸಿದರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಸೊ ಇವಾಗ ಫ್ರೈ ಆಗ್ಯಾವ ಎಲ್ಲ ವೆಜಿಟೇಬಲ್ನು. ಇವಾಗ ಇದನ್ನ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಮತ್ತೆ ಒಗ್ಗರಣೆ ಕೊಡ್ತೀನಿ. ನೆಕ್ಸ್ಟ್ ಅದ ಬಾಣಲಿಗೆನ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಸಿಗಿಟ್ಟೇನಿ. ಸ್ವಲ್ಪ ಪಾತ್ರೆ ಅದು ವೆಜಿಟೇಬಲ್ ಎಲ್ಲ ಫ್ರೈ ಮಾಡೋಣ ಕಪ್ಪಗಾಗೈತಿ. ನೀವು ಬೇಕಂದ್ರೆ ಬೇರೆ ಪಾತ್ರೆನೂ ಯೂಸ್ ಮಾಡ್ಬೋದು. ನಾನು ಪರವಾಗಿಲ್ಲ ಅಂತೇಳಿ ಅದ್ರಾಗ ಹಾಕಾಕ್ತೀನಿ. ಇನ್ನು ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ, ಸಾಸಿವೆ, ಸಾಸಿವೆ ಸ್ವಲ್ಪ ಕಡಿಮೆನೇ ಹಾಕ್ರಿ, ಸ್ಕಿಪ್ ಮಾಡಿದ್ರು ಪರವಾಗಿಲ್ಲ ನಡೀತೈತಿ. ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ರಿ. ಅದಾದಮೇಲೆ ನಾ ಇಲ್ಲಿ ಕರ್ಬೇವು ಸೊಪ್ಪು ಹಾಕತ್ತೀನಿ. ಕರ್ಬೇವು ಸೊಪ್ಪು ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಾದ್ಮೇಲೆ ಹಸಿರು ಮೆಣಸಿನ್ಕಾಯಿ ಒಂದು ನಾಲ್ಕು ಉದ್ದಕ್ಕೆ ಕಟ್ ಮಾಡಿಕೊಂಡು ಹಾಕೇನಿ. ನಿಮ್ಮ ಖಾರದ ಟೇಸ್ಟ್ ಯಾವ ಥರ ಇರುತ್ತಲ್ಲ ನಿಮ್ಮ ಟೇಸ್ಟ್ ಅನುಸಾರವಾಗಿ ನೀವು ಹಾಕ್ಕೊಬೋದು. ಅದಾದಮೇಲೆ ಫ್ರೈ ಆದಮೇಲೆ ಮೆಣಸಿನ್ಕಾಯಿ ಎಲ್ಲನೂ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕತ್ತೀನಿ. ಎಣ್ಣೆ ಒಳಗೆ ಮಸಾಲೆ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಬೇಕು. ಈ ಥರ ಮಸಾಲೆ ಹಾಕಬೇಕಾದ್ರೆ ಸ್ಟೋವ್ ಮೀಡಿಯಮ್ ಟು ಲೋ ಫ್ಲೇಮ್ನಾಗ ಇಟ್ಕೊಂಡು ನೀವು ಮಸಾಲೆ ಹಾಕ್ರಿ, ಅಂದರೆ ತಳ ಹಿಡಿಯಂಗಿಲ್ಲ ಆ ಥರ ಹಾಕಿದ್ರೆ. ಸೊ ಹಾಕಿ ಆದ್ಮೇಲೆ ಮತ್ತು ನೀವು ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಆರಾಮಾಗಿ ನಿಧಾನಕ್ಕೆ ಬೇಯಿಸ್ಕೊಬೇಕು. ಆ ಮಸಾಲೆ ಒಳಗಿನ ಎಲ್ಲ ಹಸಿ ವಾಸನೆನೂ ಹೋಗೋವರೆಗೂ ನಾವು ನಿಧಾನಕ್ಕೆ ಬೇಯಿಸ್ಕೊಬೇಕಾ. ಮಧ್ಯ ಮಧ್ಯ ಕೈ ಆಡಿಸ್ತಾನೆ ಬೇಯಿಸ್ಕೊಬೇಕಾ, ಇಲ್ಲಾಂದ್ರೆ ತಳ ಹಿಡಿಯೋ ಚಾನ್ಸಸ್ ಇರ್ತೈತೆ ಗ್ರೇವಿ. ಸೊ ಹಾಗಾಗಿ ಇದಿಷ್ಟ, ಮತ್ತೆ ಏನು ಹಾಕೋ ಅವಶ್ಯಕತೆನೇ ಇಲ್ಲ. ಇನ್ನು ಸ್ಪೈಸಸ್ ಹಾಕೋದಷ್ಟೆ. ಧನಿಯಾ ಪೌಡ್ರು, ಅಚ್ಕಾರದ ಪೌಡ್ರು, ಗರಂ ಮಸಾಲ, ಟರ್ಮರಿಕ್ ಪೌಡ್ರು. ಇನ್ನು ಅಚ್ಕಾರದ ಪೌಡ್ರು ನಿಮ್ಮ ಟೇಸ್ಟ್ಗೆ ಅನುಸಾರ, ನೀವು ಜಾಸ್ತಿ ಖಾರ ತಿಂತಿದ್ರೆ ಜಾಸ್ತಿ ಹಾಕೋರಿ, ಕಡಿಮೆ ಖಾರ ತಿಂತಿದ್ರೆ ಕಡಿಮೆ ಹಾಕೋರಿ. ನಮ್ಮ ಮನ್ಯಾಗ ಮಕ್ಕಳು ತಿನ್ನೋದ್ರಿಂದ ನಾನು ಸ್ವಲ್ಪ ಅಚ್ಕಾರದ ಪೌಡ್ರು ಕಡಿಮೆನ ಹಾಕಿರ್ತೀನಿ. ಸೊ ಇದಿಷ್ಟು ಸ್ಪೈಸಸ್ ಹಾಕಿ ಒಂದ್ಸಾರಿ ಮಿಕ್ಸ್ ಕೊಟ್ಕೊಬೇಕು. ಈ ಸ್ಪೈಸಸ್ ಒಳಗಿನೊಂದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಆರಾಮಾಗಿ ನಿಧಾನಕ್ಕೆ ನಾವು ಫ್ರೈ ಮಾಡ್ಕೊಬೇಕು. ಈ ಗ್ರೇವಿ ನಾವು ಎಷ್ಟು ನಿಧಾನಕ್ಕೆ ಮಾಡ್ಕೊತೀವಲ್ಲ ಅಷ್ಟು ಚೆನ್ನಾಗಿ ಬರ್ತೈತಿ. ಗ್ರೇವಿ ಕನ್ಸಿಸ್ಟೆನ್ಸಿನೂ ಚೆನ್ನಾಗಿ ಬರ್ತೈತಿ, ತಳ ಹಿಡಿಯೋದಿಲ್ಲ. ಸೊ ನಾವು ಅವಸರ ಅವಸರವಾಗಿ ಸ್ಟೋವ್ ಹೈ ಫ್ಲೇಮ್ನಾಗ ಇಟ್ಟು ಮಾಡ್ಕೊಂಡ್ರೆ ಗ್ರೇವಿ ಎಲ್ಲನೂ ಕೆಟ್ಟ ಹೋಕೈತಿ. ಸೊ ಹಾಗಾಗಿ ಒಂಚೂರು ಖಾರ ಖಾರ ಕಡಿಮೆ ಅಂತ ಅನಿಸ್ತೆ. ಸೊ ಇನ್ನೊಂದು ಸ್ವಲ್ಪ ಖಾರ ಹಾಕಿ ಮಿಕ್ಸ್ ಕೊಟ್ಕೊಂಡು ಅದಾದಮೇಲೆ ನಾವು ಹುರಿದಿಟ್ಕೊಂಡಿರೋ ವೆಜಿಟೇಬಲ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾ. ಅದರಲ್ಲಿ ಉಪ್ಪು, ಖಾರ, ಹುಳಿ ಎಲ್ಲನೂ ಅಡ್ಜಸ್ಟ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡು ಅದ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಅದ ನೀರನ್ನು ಗ್ರೇವಿಗೆ ಹಾಕ್ಕೊಂಡು ಇನ್ನು ನಮ್ಮ ಟೇಸ್ಟ್ ನೋಡ್ಕೊಂಡು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಕೊಬೇಕು ಮೇಲ್ಗಡೆ. ಸೊ ಆವಾಗಲೇ ನಾವು ಕಡಿಮೆ ಹಾಕಿದ್ನಲ್ಲ, ಸೊ ಹಂಗಾಗಿ ಮತ್ತೊಂದು ಸ್ವಲ್ಪ ಹಾಕಿ ಲಾಸ್ಟಲ್ಲಿ ನಾವು ಕೊತ್ತಂಬರಿ ಸೊಪ್ಪು ಹಾಕಿ ಒಂದ್ಸಾರಿ ಮಿಕ್ಸ್ ಮಾಡ್ಕೊಬೇಕು. ಇನ್ನು ಗ್ರೇವಿ ಕನ್ಸಿಸ್ಟೆನ್ಸಿ ನಿಮ್ಗೆ ಯಾವ ಥರ ಬೇಕೋ ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ನಾವು ಅಡ್ಜಸ್ಟ್ ಮಾಡ್ಕೊಬೋದು. ಜಾಸ್ತಿ ತೆಳು ಬೇಕಂದ್ರೆ ತೆಳು ಮಾಡ್ಕೊಬೋದು, ಇಲ್ಲ ನಮ್ಗೆ ಗಟ್ಟಿ ಬೇಕಂದ್ರೆ ಗಟ್ಟಿನೂ ಮಾಡ್ಕೊಬೋದು. ನೋಡ್ತಿರ್ಬೋದು ನೀವು, same to same dhaba style ಒಂದು ಗ್ರೇವಿ ನಮ್ಗೆ ರೆಡಿ ಆಗೈತಿ. ಸೊ ಇನ್ನು ಲಾಸ್ಟಲ್ಲಿ ಒಂಚೂರೇ ಚೂರು ನಾನು ಫ್ರೆಶ್ ಕೆನೆ ಹಾಕತ್ತೀನಿ. ನಿಮ್ಮ ಹತ್ರ ಏನಾದರೂ ಫ್ರೆಶ್ ಕ್ರೀಮ್ ಇದ್ದರೆ ಫ್ರೆಶ್ ಕ್ರೀಮ್ನು ಹಾಕೋಬೋದು, ಇದು ಆಪ್ಷನಲ್ಲು, ಹಾಕ್ಲೇಬೇಕಂತೇನಿಲ್ಲ. ಈ ಥರ ಕೆನೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರ್ತೈತಿ, ಒಂದು ರೀತಿ ರುಚಿ ಬ್ಯಾಲೆನ್ಸ್ ಮಾಡ್ತೈತಿ ಕೆನೆ ಹಾಕೋದ್ರಿಂದ. ಸೊ ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಸೊ ಫೈನಲಿ ಗ್ರೇವಿ ರೆಡಿ ಆಯ್ತಾ. ಸೊ ಘಮ ಘಮ ಅಂತ ಸ್ಮೆಲ್ ಬರ್ತಿರ್ತೈತಿ. ನೀವು ಬೇಕಿರೋ ಒಂದ್ಸರಿ ಮನ್ಯಾಗ ಟ್ರೈ ಮಾಡ್ಬೋದು. ಸೊ ಇದಿಷ್ಟು ನಮ್ಮ ಮನೆಯಾಗಿನ ಮಧ್ಯಾಹ್ನದ ಅಡುಗೆ ಪ್ರಿಪ್ರೇಷನ್ನು. ಸೊ ಲೈಟಾಗಿ ಇರ್ತೈತಿ ಡೈಲಿ, ಆದರೂ ಜಾಸ್ತಿ ಏನು ಹೆವಿ ಅಡುಗೆ ಮಾಡೋಕ್ಕೆ ಹೋಗೋದಿಲ್ಲ ನಾನು. ಮತ್ತು ರಾತ್ರಿ ಬಿಸಿ ಅಡುಗೆ ಮಾಡ್ತೀನಿ. ನನ್ನ ಮಗಳಿಗೆ ಇವಾಗ ಮಿಲ್ಕ್ ಟೀತ್ ಬೀಳಾಕತ್ತಾವ. ಸೊ ಮೇಲ್ಗಡೆದು ಫಸ್ಟ್ ಟೀತ್ ಅದ ಅಲ್ಗಡ ಆತೈತಿ. ಸೊ ಅದಕ್ಕೆ ಕಿರಿಕಿರಿ ಮಾಡತೈತಿ, ಮೂರ್ನಾಲ್ಕು ದಿನ ಆಯ್ತದ ಅಲ್ಗಡಕ್ಕೆ ಶುರು ಮಾಡಿ. ಸೊ ಅದನ್ನ ಪದೇ ಪದೇ ಬರತ್ತಾಳ, ಅದೊಂದು ದೊಡ್ಡ ವಿಚಾರ ಆಗ್ಬಿಟ್ಟೈತೆ ಆಕಿಗೆ. ಇಡೀ ದಿನ ಅದ್ರದ್ದೇ ಒಂದು ವಿಚಾರ ತಲಾಗ. ಸೊ ಅವಳು ಆ ಥರ ಮಾಡೋದನ್ನ ನೋಡಿ ನನಗೆ ನನ್ನ ಫಾಸ್ಟ್ ನೆನಪಾಯ್ತು. ಅಣ್ಣನ ಹಲ್ಲು ಮುರಿಬೇಕಾದ ಟೈಮ್ನಾಗ ನಾವು ಏನಿಲ್ಲ, ಸ್ವಲ್ಪ ಬಾಯಿಂದನ ಅಲ್ಗಾಡ್ಸಿ ಅಲ್ಗಾಡ್ಸಿ ನಮ್ಗದು ಯಾವುದೂ ನಮ್ಗೆ ಅಷ್ಟೊಂದು ಸೀರಿಯಸ್ ಆಗಿ ತಗೋತಿದ್ದಿಲ್ಲ ನಾವು. ಬಟ್ ಇವಾಗಿನ ಮಕ್ಳು ಅಷ್ಟು ಸೀರಿಯಸ್ ಆಗ್ತಾರೆ. ಮತ್ತು ನಮ್ಮ ಮಕ್ಳು ಮಾಡೋ ಪ್ರತಿ ವಿಚಾರದಾಗೂ ನಮ್ಮ ಫಾಸ್ಟ್ ಅನ್ನೋದು ನಮಗೆ ಒಂದು ಸಾರಿ ನೆನಪಾಗ್ತಾನೆ ಇರ್ತೈತೆ ಅವಾಗ ಅವಾಗ ಅವಾಗ. ಅದೊಂದು ಸರಿ ಒಂಥರ ಒಂದು ಕ್ಯೂಟ್ ಮೊಮೆಂಟ್ ಅದು. ಸೊ ನಮ್ಮ ಮಕ್ಕಳು ನಮ್ದೆಲ್ಲನೂ ನೆನಪಿಸ್ತಿರ್ತಾರೆ, ಒಂದ್ಸರಿ ರಿಮೈಂಡ್ ಮಾಡ್ತಿರ್ತಾರೆ ಎಲ್ಲನೂ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಹೋಪ್ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಹಾಗೆ ಇನ್ನೊಂದು ಮಾತು, ನನ್ನ ಲೈಫ್ ನಡು ನನಗೆ YouTube ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಕೆ ಸ್ವಲ್ಪ ಕಷ್ಟ ಆಗತ್ತೈತಿ. ಆದಷ್ಟು ಟ್ರೈ ಮಾಡ್ತೀನಿ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಕೆ. ಇದೆಲ್ಲದ್ರ ಜೊತೆ ನಿಮ್ಮ ಸಪೋರ್ಟು, ನಿಮ್ಮ ಸಹಕಾರ ನನಗೆ ಭಾಳ ಇಂಪಾರ್ಟೆಂಟ್. ದಯವಿಟ್ಟು ಸಪೋರ್ಟ್ ಮಾಡಿರಿ. ನೀವು ಮಾಡೋ ಪ್ರತಿ ಸಪೋರ್ಟು ನನ್ನ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಕೆ ಒಂದು ರೀತಿ ಮೋಟಿವೇಶನ್ ನಂಗೆ ತಂದು ಕೊಡ್ತೈತಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಹೋಪ್ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗೈತೆ ಅನ್ಕೊತೀನಿ. ಇಷ್ಟ ಆದ್ರೆ ದಯವಿಟ್ಟು ವೀಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಹಂಗೆ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ಗೆ ಬಂದಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರಾದರೂ ವೀಡಿಯೋಸ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡ್ರಿ. ಮತ್ತೆ ಸಿಗ್ತೀನಿ ರೀ ನೆಕ್ಸ್ಟ್ ವ್ಲಾಗ್ನಾಗ. Bye, take care.